shivamogga ದ ವಿದ್ಯಾನಗರ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಂಡರೆ ಬಳಕೆಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಜನವರಿ ಇಪ್ಪತ್ತಾರರಂದು ಸಿದ್ಧವಾದರೂ ಕೂಡ ಸಾರ್ವಜನಿಕರಿಗೆ ಮುಕ್ತ ಮಾಡಲಾಗುವುದು. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಬಂದ ನಂತರ ಲೋಕಾರ್ಪಣೆ ಮಾಡೋದಾಗಿ ಸಂಸದ ಬಿವೈ ರಾಘವೇಂದ್ರ ಹೇಳಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮೇಲ್ಸೇತುವೆ ಮತ್ತಿತರೆ ಕಾಮಗಾರಿಯ ಬಳಕೆಗೆ ಕಾಯಲು ಹೋಗಲ್ಲ. thirthahalli ಯಲ್ಲಿ ಸಿಕ್ಸ್ಟಿ ಫೀಟ್ ಅರವತ್ತು ಕೋಟಿ ಬೈಪಾಸ್ ಉದ್ಘಾಟನೆಗೆ ಕಾಯೋಲ್ಲ, ಈಗಾಗಲೇ ಸಾರ್ವಜನಿಕ ಬಳಕೆಗೆ ಬಿಡಲಾಗಿದೆ ಎಂದರು.
ರೀತಿಯಲ್ಲಿ ತಮ್ಮ ಜೀವದ ಹಂಗನ್ನ ಮರೆತು ಕಾಯ್ಲಿಕ್ಕೆ ಹೋಗಲ್ಲ. ಇವತ್ತು thirthahalli ಯಲ್ಲಿ ಎಳ್ಳಮಾವಾಸ್ಯೆ ಜಾತ್ರೆ ಇದೆ, ಅಲ್ಲಿ ಸುಮಾರು ಅರವತ್ತು ಕೋಟಿಯ ಒಂದು ಬೈಪಾಸ್ ರೋಡು ಆಗಿದೆ. ನಾನು ಅಧಿಕೃತವಾಗಿ ಅದನ್ನು ಜನರಿಗೆ ಬಿಟ್ಟು ಬಿಟ್ಕೊಟ್ಬಿಡಿ, ಯಾವತ್ತು ಮಾಡ್ತಾರೆ ಮಾಡಲಿ, ಗೌರವಂತ ಮಂತ್ರಿಗಳು ಮಾಡಲಿ, ಆದರೆ ಜನರಿಗೆ ಅವಕಾಶ ಫಿನಿಶಿಂಗ್ ಆದಮೇಲೆ ಕಾಯಿಸೋದು ಬೇಡ, ಬಿಟ್ಬಿಡಿ ಅಂತ ಹೇಳಿದ್ದೀನಿ. ಇಲ್ಲಿ ವಿದ್ಯಾನಗರದ್ದು ಇವತ್ತು ಕಾಂಕ್ರೀಟ್ ಹಾಕ್ತಾ ಇದ್ದಾರೆ, ಇನ್ನು ಹದಿನಾಲ್ಕು ದಿನ ಕ್ಯೂರಿಂಗ್ ಬೇಕು. ಇಪ್ಪತ್ತಾರಕ್ಕೆ ರಿಪಬ್ಲಿಕ್ ಡೇಗೆ ನಮ್ಮ ಉಸ್ತುವಾರಿ ಸಚಿವರು ಹೇಗೋ ಫ್ಲಾಗ್ ಹಾಸ್ಟಿಂಗ್ ಇರ್ತಾರೆ, ನಮ್ಮ ಗೌರವಾನ್ವಿತ ಶಾಸಕರಾದ ಚೆನ್ನ ಚೆನ್ನಣ್ಣವರು ಇರ್ತಾರೆ, ಅವತ್ತು ಮಾಡೋಣ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀವಿ. ಕ್ಯೂರಿಂಗ್ ಆಗಿ ಹನ್ನೆರಡು ಹದಿಮೂರು ದಿನ ಆಗಿರುತ್ತೆ, ಇನ್ನೊಂದು ಒಂದು ಮೂವತ್ತು ಕಾಯ್ದು ಅದನ್ನು ಕೂಡ ಲೋಕಾರ್ಪಣೆ ಮಾಡಿ ಮಾಡ್ತೀವಿ. ಹಾಗೆ ಮುಗ್ ಮುಗ್ದಂಗೆ ಒಂದೊಂದೇ ಹ್ಯಾಂಡ್ ಓವರ್ ಮಾಡೋಣ, ಆಮೇಲೆ ಒಟ್ಟಿಗೆ ಒಂದ್ಸತಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಬರುತ್ತೆ.
ಸೊ ರಾಜ್ಯಾಧ್ಯಕ್ಷರು ಕೂಡ shivamogga ದವರೇ ಇದ್ದಾರೆ, ನೀವು ಕೂಡ shivamogga ದಲ್ಲೇ ಇದ್ದೀರಾ. ಈ ಬಾರಿ ನಿಮಗೆ ನಿಮ್ಮ ಕ್ಷೇತ್ರ ಉಳಿಸ್ಕೊಳಕ್ಕಾಗುತ್ತೆ?
ಫೈನ್, ಆ ಸವಾಲು ಸ್ವೀಕಾರ ಮಾಡಿದ್ವಿ. ಹಿಂದೂ ಕೂಡ ಗೌರವಾನ್ವಿತ ನಮ್ಮ ಜಮೀರ್ ಸಾಹೇಬರು ಸವಾಲು ಹಾಕಿದ್ರು ಬಿ ಜೆ ಪಿಗೆ, yadiyurappa ನವರಿಗೆ, ಮತ್ತು ಮುಖ್ಯಮಂತ್ರಿಗಳಾದರೆ ಅವ್ರು ಅವ್ರ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿದರು. ಅದಕ್ಕೆ ಉತ್ತರ ಸಿಕ್ಕಾಗಿದೆ. ಹಾಗಾಗಿ ಇದಕ್ಕೂ ಕೂಡ ಬರುವಂಥದ್ದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಉತ್ತರ ಕೊಡ್ತಾರೆ. Thank you sir.
Ram, one second sir, one second.
ಇಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಬಿ ವೈ ರಾಘವೇಂದ್ರ ಅವರು ಉಪಸ್ಥಿತರಿದ್ದಾರೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಶ್ರೀಯುತ ಟಿ ಡಿ ಮೇಘರಾಜ್ ಅವರಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಶ್ರೀಯುತ ರುದ್ರೇಗೌಡರಿದ್ದಾರೆ. ನಗರ ಬಿಜೆಪಿ ಅಧ್ಯಕ್ಷರಾದ ಜಗದೀಶ್ ಇದ್ದಾರೆ.